ಮಸಿ ರಸ್ತೆಯಲ್ಲಿ ಮಾಡಿದ್ದಾರೆ. ಮಾಡಿದ್ದನ್ನು ನಾವು ಅದನ್ನು ಒಪ್ಪುವುದಿಲ್ಲ, ಮಾಡಿದ್ದು ತಪ್ಪೆ, ಸರಿಯಲ್ಲ.
ಓಕೆ, ಸರಿಯಲ್ಲ ಅದು. ಓಕೆ,
ಇನ್ನು ಮುಂದೆ ಅದನ್ನು ಆಗದ ಹಾಗೆ ನೋಡುವ ಜವಾಬ್ದಾರಿ ನಮ್ಮ ಮೇಲಿದೆ, ನಾವು ಅದನ್ನು ನೋಡ್ತೇವೆ.
ಇಡೀ ಹಿಂದೂ ಸಮಾಜವನ್ನು ದೂರಕ್ಕೆ ಹೋಗಬೇಡಿ ಅಥವಾ ಹಿಂದೂ ಸಮಾಜ ಆಚರ ಹಿಂದೂ ಸಮಾಜದ ಆಚರಣೆಯನ್ನು ಪ್ರಶ್ನೆ ಮಾಡೋಕೆ ಬರಬೇಡಿ. ಯಾಕಂತ ಹೇಳಿದ್ರೆ ನಮಗೂ ಕೂಡ ಅದರಲ್ಲಿ ಬೇಸರ ಆಗುತ್ತೆ. ಸ್ವಲ್ಮೆಲು and welcome to our YouTube family Kudla Rampage. ಎರಡು ಮೂರು ದಿನಗಳ ಹಿಂದೆ ಒಂದಷ್ಟು ವಿಚಾರ ವೈರಲ್ ಆಗ್ತಾ ಇದೆ. ಮಂಗಳೂರಿನ ಕಂಕನಾಡಿ ಪಕ್ಕ ಇರುವಂತಹ ಮಸೀದಿಯ ಪಕ್ಕ ಇರುವಂತಹ ರೋಡಲ್ಲಿ ನಮಾಜ್ ಮಾಡಿರುವಂತಹ ವಿಚಾರದ ಬಗ್ಗೆ ಒಂದಷ್ಟು ಕಾಂಟ್ರವರ್ಸಿ ಕೂಡ ಆಗ್ತಾ ಇದೆ, ವಾದ ವಿವಾದ ಕೂಡ ನಡೆಯುತ್ತಾ ಇದೆ, ಧರ್ಮ ದಂಗಲ್ ಕೂಡ ನಡೆಯುತ್ತಾ ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸೊ ಅಂತ ಹೇಳಿದ್ರೆ ಈ ಬಾಲಿಕಾಶ್ರಮ ರೋಡ್ ಅಂತೇಳಿ ಕಂಕನಾಡಿಯ ಮೇನ್ ರೋಡ್ ಏನು ಬರುತ್ತೆ ಅದರ ಪಕ್ಕದಲ್ಲಿ ಒಂದು ಗಣೇಶ್ ಮೆಡಿಕಲ್ ಅಂತ ಹೇಳಿ ಸಿಗುತ್ತೆ, ಅಲ್ಲಿ ರಿಕ್ಷಾ ಪಾರ್ಕ್ ಇದೆ, ಅದರ ಒಳಗಡೆ ಬರುವಂತಹ ಬಾಲಿಕಾಶ್ರಮ ರೋಡ್ನ ಅಂದ್ರೆ ಒಳ ರೋಡ್ ಅದು. ಸೊ ಅಲ್ಲಿ ಇರುವ ಮಸೀದಿಯ ಪಕ್ಕದಲ್ಲಿರುವಂತಹ ರೋಡ್ನಲ್ಲಿ ನಮಾಜ್ ಮಾಡಿರುವಂಥದ್ದು ಅತ್ ಒಂದು ಆಲ್ಮೋಸ್ಟ್ ಹನ್ನೆರಡರಿಂದ ಹದಿನಾಲ್ಕು ಜನ ನಮಾಜ್ ಮಾಡಿರ್ತಾರೆ. ಸೊ ನಾನು ನಿಂತಿರುವ ಪ್ಲೇಸ್ ಏನಿದೆ ಅಲ್ಲಿಯೇ ಒಂದು ಹದಿನಾಲ್ಕು ಜನ ನಿಂತ ಕೂತು ನಮಾಜ್ ಮಾಡಿರುವಂಥದ್ದು. ಇದು ನೀವು ಕಾಣ್ಬೋದು, ಇದೇ ಮಸೀದಿ. ಮತ್ತೆ ಇದರ ಡೈರೆಕ್ಟ್ ಹಿಂದ್ಗಡೆ ನೋಡಿದ್ರೆ ಒಂದಷ್ಟು ಫ್ಲಾಟ್ಸ್ಗಳು ಕಾಣುತ್ತೆ, ಸೊ ಮಾಲ್ ಕಾಣುತ್ತೆ. ಆ ಮಾಲ್ನಿಂದ ಯಾರೋ ಶೂಟ್ ಮಾಡಿದ್ದಾರೆ ಅಂತೇಳಿ ಆಗುತ್ತೆ. ಶೂಟ್ ಮಾಡಿ ಅದನ್ನು ಸೋಷಿಯಲ್ ಮೀಡಿಯಾಕ್ಕೆ ಹಾಕಿದ್ದಾರೆ, ಮತ್ತೆ ವೈರಲ್ ಕೂಡ ಆಗಿದೆ, ಒಂದಷ್ಟು ವಿಚಾರ ಚರ್ಚೆ ಕೂಡ ಆಗ್ತಾ ಇದೆ. ಸೊ ಇದರ ಬಗ್ಗೆ ಮಾತಾಡೋಕೆ ನಮ್ಮ ಜೊತೆಗೆ ಆ, ಮಸೀದಿಯ ಜಾಯಿಂಟ್ ಸೆಕ್ರೆಟರಿ ಆಗಿರುವಂತಹ ಅಬ್ದುಲ್ ಸಮಾದ್ ರವರಿದ್ದಾರೆ. ಸರ್, ಏನ್ ಹೇಳ್ತೀರಾ? ಎರಡು ಮೂರು ದಿ ದಿನಗಳ ಹಿಂದೆ ಒಂದು ವಿಡಿಯೋ ವೈರಲ್ ಆಗುತ್ತೆ, ಈ ಮಸೀದಿಯ ಪಕ್ಕದ ರೋಡಲ್ಲಿ ನಮಾಜ್ ಮಾಡ್ತಿರುವಂತಹ ವಿಡಿಯೋ. ಸೊ ಇದರ ಬಗ್ಗೆ ಏನ್ ಹೇಳ್ತೀರಾ ಅಂತೇಳಿ, ಮೊದಲ ಪ್ರತಿಕ್ರಿಯೆ ಏನು ಅಂತೇಳಿ?
ಮಸೀದಿಯಿಂದ ಯಾವಾಗಲೂ ಆ ರಸ್ತೆಯಲ್ಲಿ ನಮಾಜ್ ಮಾಡುವುದಿಲ್ಲ.
ಓಕೆ,
ಶುಕ್ರವಾರ ದಿವಸ ಯಾರೋ ಅಪರಿಚಿತರಂದರೆ ಮಸೀದಿ ಮಸೀದಿಗೆ ಬರುವಾಗ ಲೇಟಾಗಿ ಬಂದನ, ನಮಾಜ್ ಶುರುವಾಗಿದೆ, ಆಸ್ಪತ್ರೆಗೆ ಬಂದವರಾಗಿರ್ಬೋದು ಅಥವಾ ಕೂಲಿ ಕಾರ್ಮಿಕರಾಗಿರ್ಬೋದು, ಆ ಸಮಯಕ್ಕೆ ಬರಲು ಆಗದವರು ಮಸೀದಿ ಒಳಗಡೆ ಬರಲು ಅವಕಾಶ ಅವರಿಗೆ ಸಿಗದ ಕಾರಣ ಮಸಿ ರಸ್ತೆಯಲ್ಲಿ ಮಾಡಿದ್ದಾರೆ.
ಹ್ಮ್ ಓಕೆ ಹ್ಮ್
ಮಾಡಿದ್ದನ್ನು ನಾವು ಅದನ್ನು ಒಪ್ಪುವುದಿಲ್ಲ, ಮಾಡಿದ್ದು ತಪ್ಪೆ, ಸರಿಯಲ್ಲ.
ಓಕೆ, ಸರಿಯಲ್ಲ ಅದು. ಓಕೆ
ಇನ್ನು ಮುಂದೆ ಅದನ್ನು ಆಗದ ಹಾಗೆ ನೋಡುವ ಜವಾಬ್ದಾರಿ ನಮ್ಮ ಮೇಲಿದೆ, ನಾವು ಅದನ್ನು ನೋಡ್ತೇವೆ.
ಓಕೆ ಓಕೆ ಈಗ ಅದೇ ಮಸೀದಿಯ ಒಳಗಡೆ ಬಂದು ನಮಾಜ್ ಮಾಡುವಂಥದ್ದು ಬೇರೆ, ಹೊರಗಡೆ ಮಾಡುವಂಥದ್ದು ಎಷ್ಟು ಸರಿ ಅಂತೇಳಿ.
ಅದು ಸಿಂಧುವ ಅಸಿಂಧುವ ಅಂತ ಹೇಳುವ ಅಧಿಕಾರ ನಮಗಿಲ್ಲ, ಅದು ಆ ಪರಿಸ್ಥಿತಿ ಮೇಲೆ ಹೊಂದಿರುತ್ತದೆ.
ಓಕೆ
ಮತ್ತು ಇನ್ನು ಮುಂದೆ ನಾವು ಆಗದಾಗೆ ನಾವು ಸೆಕ್ಯೂರಿಟಿ ಗಾರ್ಡನ್ನು ಆಲ್ರೆಡಿ ನಾವು ನೇಮಿಸಿ ಆಗಿದೆ.
ಹ್ಮ್
ಆ ಶುಕ್ರವಾರ ದಿವಸ ರಸ್ತೆಯಲ್ಲಿ ನಮಾಜ್ ಮಾಡದಾಗೆ, ಸಾರ್ವಜನಿಕರಿಗೆ ಯಾರಿಗೆ ತೊಂದರೆ ಆಗದೆ ಆಗದೆ ಆಗದಾಗೆ ನೋಡುವಂಥ ಜವಾಬ್ದಾರಿ ನಮ್ಮ ಮೇಲಿದೆ.
ಹ್ಮ್
ನಾವು ಇನ್ಶಾ ಅಲ್ಲಾ ನಾವು ಅದನ್ನು ಮಾಡ್ತೇವೆ.
ಓಕೆ, ನಿಮ್ಮದು ಅದೇ ಮೈನ್ ಉದ್ದೇಶ ಇರುವಂಥದ್ದು ಅಥವಾ ಮೈನ್ ಸಂದೇಶ ಇರುವಂಥದ್ದೇ ಅದೇ, ಯಾರಿಗೂ ಸಾರ್ವಜನಿಕರಿಗೆ ತೊಂದರೆ ಆಗದಾಗೆ ನಮಾಜ್ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ. ಸೊ ಇಲ್ಲಿ ಅಂತ ಹೇಳಿದ್ರೆ ಗಲೀಜ್ ವಾಟರ್ಸ್ ಎಲ್ಲ ಬರ್ತಾ ಇರ್ತದೆ ರೋಡಲ್ಲಿ, ಸೊ ಅದರಲ್ಲೇ ನಮಾಜ್ ಮಾಡುವಂಥದ್ದು ಸರಿಯಾ ಅಂತೇಳಿ?
ಅದೆಲ್ಲ ಶುಕ್ರವಾರ ದಿವಸ ಸ್ಪೆಷಲಿ ಆಗಿ ಮಸೀದಿಯಿಂದ ಹೊರಗಡೆ ನಮಾಜ್ ಮಾಡುವುದು ಸಿಂಧು ಅಲ್ಲ ನಮ್ಮ ಲೆಕ್ಕದಲ್ಲಿ, ತಪ್ಪು.
ತಪ್ಪು.
ಅದು ಆ ಅವರ ಸನ್ನಿವೇಶ ಪರಿಸ್ಥಿತಿ ಅವರಿಗೆ ಹಾಗಾಗಿರ್ಬೋದು, ಯಾರು ಅಂತ ನಮಗೆ ಗೊತ್ತಿಲ್ಲ.
ಓಕೆ, ಹೊರಗಡೆಯವರ?
ನಾ ಹೇಳಿದೆಲ್ಲ, ಮಸೀದಿಯ ಪ್ರ ಹತ್ತಿರ ತುಂಬ ಆಸ್ಪತ್ರೆಗಳಿವೆ, ಮಾರ್ಕೆಟ್ಗಳಿವೆ.
ಕರೆಕ್ಟ್.
ಅವರು ಯಾರ ಬರೋದು, ಈ ಊರಿನವರು ತಕ್ಕ ಸಮಯಕ್ಕೆ ಬರ್ತಾರೆ. ಯಾರ ಬರಗೆ ಬರಲಿಕ್ಕೆ ಅನಿವಾರ್ಯ ಕಾರಣಗಳಿಂದ ಬರಕ್ಕೆ ಆವದ ಆಗದವರು ಅಲ್ಲಿ ಬಂದಿರಬಹುದು ಅಂತ ನಮ್ಮ ಅನಿಸಿಕೆ.
ಓಕೆ, ಅಂದ್ರೆ ಇದಕ್ಕಿಂತ ಮುಂಚೆ ಯಾರು ಕೂಡ ಈ ರೀತಿ ನಮಾಜ್ ಮಾಡಿಲ್ಲ, ಇದೇ ಫಸ್ಟ್ ಟೈಮ್ ಅಂತ ಹೇಳ್ತೀರಾ?
ನಮ್ಮ ಗಮನಕ್ಕೆ ಬಂದಿರೋದು ಇದೇ ಫಸ್ಟ್ ಟೈಮ್.
ಓಕೆ
ನಮಾಜ್ ಮಾಡಿದ್ದಾರೆ ಅಂತೆಲ್ಲ ಗೊತ್ತಿಲ್ಲ.
ಓಕೆ
ನಮ್ಮಲ್ಲಿ ಮಸೀದಿಯಲ್ಲಿ ಎರಡು ಅಂತಸ್ತುಗಳಿವೆ, ಮದರಸ ಇದೆ, ಬೇಕಾದಷ್ಟು ಸ್ಥಳಾವಕಾಶ ಇದೆ, ಅದರಲ್ಲಿ ಯಾವುದು ತೊಂದರೆ ಇಲ್ಲ.
ಓಕೆ
ಇದನ್ನು ಬಿಟ್ಟರೆ ಪಂಪೆಲ್ ಮಸೀದಿ ಕೂಡ ಬೇಕಾದಷ್ಟು ಸ್ಥಳಾವಕಾಶ ಇದೆ. ಕೊನೆಗಳಿಗೆಯಲ್ಲಿ ಬರದ ಆಗದವನು ಬಂದಿದ್ದಾರೆ ಅಂತ ನಮ್ಮ ಅನಿಸಿಕೆ.
ಓಕೆ ಅಲ್ಲ, ಕೆಲವರು ಮಾತಾಡ್ತಾರೆ ಇಲ್ಲಿ ಸ್ಥಳ ಇಲ್ಲದೆ ಕಾರಣ ಹೊರಗಡೆ ಮಾಡಿದ್ರು ಅಂತೇಳಿ.
ಅಲ್ಲ, ಅವರು ಬಂದದ್ದು ಲೇಟ್ ಆದ ಕಾರಣ ಅವರು ಅಲ್ಲಿ ಮಾಡಿದ ವಿನ ಸ್ಥಳಕ್ಕೆ ಏನೋ ಕೊರತೆ ಇಲ್ಲ ಇದರಲ್ಲಿ.
ಓಕೆ ಓಕೆ ನಿಮಗೆ ಈಗ ಅಂದ್ರೆ ಈ ಇಂತಿಷ್ಟ ಟೈಮ್ನ ಒಳಗಡೆ ಮಸೀದಿಯೊಳಗೆ ಎಂಟ್ರಿ ಆಗಬೇಕು ಅಂತ ಹೇಳಿದ್ಯಾ?
ಕಡ್ಡಾಯವಿಲ್ಲ, ಅದು ಅವನವನ ಕರ್ಮ ವಿಚಾರಕ್ಕೆ ಬಿಟ್ಟದ್ದು.
ಓಕೆ,
ನಿಜವಾಗಿ ಟೈಮ್ ಶುಕ್ರವಾರ ಮಧ್ಯಾಹ್ನ ಬಾಂಗ್ ಅಜಾನ್ ಕೊಡುವಾಗ ಅವನು ಬಂದ ಅದು ಹನ್ ಈಗ ಹನ್ನೆರಡುವರೆಗೆ ಆಗುತ್ತದೆ.
ಎಷ್ಟು ಗಂಟೆಗೆ? ಓಕೆ
ಟೈಮ್ ಚೇಂಜ್ ಆಗಿ ಆಗ್ತಾ ಇರ್ತದೆ, ಅದಕ್ಕೆ ಬರಬೇಕು ಅವರು.
ಹ್ಮ್ ಓಕೆ
ಒಂದು ಗಂಟೆಗೆ ನಮ್ಮ ಕುತುಬ ಇರುತ್ತೆ, ಅದಕ್ಕಿಂತ ಮುಂಚೆ ಅವನು ಬಂದರೆ ಅವನದು ನಿಜವಾದ ನಮಾಜ್ ಪೂರ್ತಿಗೊಳ್ಳುತ್ತೆ ಅಂತ ನಮ್ಮ ಅನಿಸಿಕೆ.
ಓಕೆ ಇದು ಈಗ ಸುಮೋಟೋ ಕೇಸ್ ಕೂಡ ದಾಖಲಿಸಿದ್ದಾರೆ ಪೊಲೀಸರು, ಇದರ ಬಗ್ಗೆ ಏನು ಹೇಳ್ತೀರಾ ಅಂತ ಹೇಳಿ
ನಮಗೆ ಯಾವುದೇ ನಿಖರವಾದ ನಮಗಾಗಿ ಬರಲಿಲ್ಲ, ನಾವು ಮಾಹಿತಿ ಇಲ್ಲ, ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೇವೆ ಅಷ್ಟೇ.
ಮಾಹಿತಿ. ಓಕೆ ಓಕೆ
ಮುಂಚಿನ ದಿವಸ ಪೊಲೀಸ್ನವರು ನಮಗೆ ಫೋನ್ ಮಾಡಿದ್ದಾರೆ, ನಾವು ಅದಕ್ಕೆ ಪ್ರತಿಕ್ರಿಯಿಸಿದ್ದೇವೆ. ನಾವು ಮತ್ತು ನಮ್ಮ ಜೊತೆ ಕಾರ್ಯದರ್ಶಿ ಇನ್ನೊಬ್ಬರಿದ್ದಾರೆ, ನಾವೆಲ್ಲ ಹೋಗಿ ಅವರಿಗೆ ಬೇಕಾದ ಮಾಹಿತಿ ಕೊಟ್ಟಿದ್ದೇವೆ.
ಓಕೆ
ಅವರು ನಮಗೆ ಕೆಲವು ಮಾಹಿತಿಗಳನ್ನು ಕೊಟ್ಟಿದ್ದಾರೆ, ಅದನ್ನು ನಾವು ಸ್ವೀಕರಿಸಿದ್ದೇವೆ. ನಮಗೆ ಸಲಹೆಗಳನ್ನು ಕೊಟ್ಟಿದ್ದಾರೆ, ನಾವು ಅದನ್ನು ಮಾಡ್ತೇವೆ ಅಂತ ಹೇಳಿ ಅವರಿಗೆ ಭರವಸೆಯನ್ನು ಕೊಟ್ಟಿದ್ದೇವೆ.
ಓಕೆ ನಿಮ್ಮನ್ನು ಕರೆದು ಪೊಲೀಸರವರು ಒಂದಷ್ಟು ಮಾಹಿತಿಯನ್ನು ಕೂಡ ನಿಮಗೆ ಹೇಳಿದ್ದಾರೆ. ಏನು ಹೇಳಿದರು ಪೊಲೀಸ್ ನಿಮಗೆ ಕರೆದು?
ಅಲ್ಲ, ಅವರ ಮಾಹಿತಿ ಇದೇ ವಿಷಯ ನೀವು ಕೇಳಿದ್ರೆ ಈ ವಿಷಯ ಹೇಳಿದ್ರು ಏನಾಗಿದೆ ಯಾರು ಅಂತ, ಯಾರು ನಮಗೆ ಗೊತ್ತಿಲ್ಲ, ಅಪರಿಚಿತರು. ನಾವು ನಮಾಜಿನಲ್ಲಿ ತೊಡಗಿದಾಗ ಯಾರು ಬಂದು ನಮಗೇನು ಗೊತ್ತಿರೋದಿಲ್ಲ, ಅದು ಮತ್ತೆ ನಮಾಜ್ ತೊಡಗಿದ ನಂತರ ಬಂದವರು, ನಾವೇನು ಹೇಳಕ್ಕೆ ಬರೋದಿಲ್ಲ.
ಓಕೆ ಓಕೆ
ಹೆಸರಿಲ್ಲ. ಇಸ್ಲಾಂ ಅಂದರೆ ಶಾಂತಿ ಬೇಕು. ನಮಾಜಿಂದ ನಾವು ವಿವಾದ ಮಾಡಲಿಕ್ಕೆ ನಾವು ರೆಡಿ ಇಲ್ಲ, ನಾವು ಮಾಡುವುದಿಲ್ಲ.
ಸೌಹಾರ್ದತೆ ಬೇಕು.
ಸೌಹಾರ್ದತೆ ಬೇಕು. ಇಷ್ಟು ವರ್ಷದಿಂದ ಸೌಹಾರ್ದದಿಂದ ಇದೇ ನಲವತ್ತೆರಡು ನಲವತ್ತೆಂಟು ವರ್ಷ ಇದು ಮಸೀದಿಗೆ ನಮಾಜ್ ಮಾಡ್ತಾ ಇದ್ದಾರೆ. ಇದು ಎಲ್ಲ ಸುತ್ತಮುತ್ತ ಎಲ್ಲ ಜಾತಿಯವರು ಇದ್ದಾರೆ, ಯಾವುದೇ ಇಷ್ಟವರೆಗೆ ಯಾವುದೇ ತೊಂದರೆ ಆಗಿಲ್ಲ, ಅದು ನಡೀತಿದ್ದು. ಬೇಕು ಬೇಕಂತ ವಿವಾದ ಮಾಡಬೇಕಂತ ಕೆಲವರು ಮಾಡಿದ್ದಾರೆ ಏನೋ, ಅದು ನಮಗೆ ಗೊತ್ತಿಲ್ಲ.
ಅಂತ ಹೇಳಿದ್ರೆ ನೀವು ಹೇಳುವ ಪ್ರಕಾರ ಈ ವಿಡಿಯೋ ಮಾಡುವ ಬದಲು ನಮ್ಮ ಹತ್ರ ಬಂದು ಹೇಳಿದ್ರೆ ನಾವು ಅದಕ್ಕೆ ಒಂದು ಏನಾದರೂ ಸೊಲ್ಯೂಷನ್ ಕೊಡ್ತಾ ಇದ್ವಿ, ಅವರನ್ನು ಮಾಡೋಕೆ ಬಿಡ್ತಾ ಇರಲಿಲ್ಲ, ವಿಡಿಯೋ ಮಾಡಿ ವೈರಲ್ ಮಾಡಬಾರ್ದಿತ್ತು ಅಂತೇಳಿ.
ವಿಡಿಯೋ ಮಾಡಿ ನಮ್ಮ ನಮ್ಮ ಗಮನಕ್ಕೆ ತಂದು ನಾವು ಆ್ಯಕ್ಷನ್ ತೆಗೆಯದಿದ್ದರೆ ಅದರ ಬಗ್ಗೆ ಮಾಹಿತಿ ಮಾಡಿದರೆ ಬೇರೆ ಇತ್ತು. ನಮಗೆ ಬರಲ್ಲ, ಅವರು ಡೈರೆಕ್ಟಾಗಿ ಸೋಷಿಯಲ್ ಮೀಡಿಯಾಗೆ ಮಾಡಿದರೆ ಅದ್ರ ಪರವಾಗಿಲ್ಲ. ನಮಗೆ ಮಾಹಿತಿ ಬಂದಿದೆ ಪೊಲೀಸ್ನವರಿಗೆ ಮತ್ತು ಪಬ್ಲಿಕ್ ಗೊತ್ತಾಗೋದಕ್ಕೆ ಮುಂಚೆ ನಮ್ಮ ಮಸೀದಿ ಆಡಳಿತ ಕಮಿಟಿ ಸಭೆ ಸೇರಿ ಅದಕ್ಕೆ ಕ್ರಮ ಕೊಂಡಿ ಆಗಿದೆ ಎಲ್ಲ.
ಓಕೆ ಓಕೆ ಅವರು ಸಿಕ್ಕಿದಾರಾ ಅಥವಾ ಅವರು ಬಂದು ಏನಾದರೂ ತಪ್ಪಾಯಿತು ಅಂತೇಳಿ ಹೇಳಿದಾರಾ ಅಥವಾ ನಿಮಗೆ ಪರಿಚಯ?
ಇಲ್ಲ ಇಲ್ಲ, ಅದನ್ನ ಹೇಳಿದೆ ಅಲ್ಲ ನಿಮಗೆ. ಯಾರೋ ಕಾರ್ಮಿಕರು, ಕೂಲಿ ಕಾರ್ಮಿಕರು ಅಥವಾ ಹಾಸ್ಪಿಟಲ್ಗೆ ಬಂದವರು, ಅವರು ನಮಾಜ್ ಮಾಡಿ ಅವರು ಕೂಡಲೇ ಅವರು ತೊಲಗಿದ್ದಾರೆ. ಅವರಿಗೆ ಈ ವಿಷಯವೇ ಗೊತ್ತಿಲ್ಲ, ಯಾರಂತಲೂ ನಮಗೂ ಗೊತ್ತಿಲ್ಲ.
ಓಕೆ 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 ಸೊ ಇದು ಇಷ್ಟು ಮಸೀದಿಯ ಜಾಯಿಂಟ್ ಸೆಕ್ರೆಟರಿ ಆಗಿರುವಂತಹ ಅಬ್ದುಲ್ ಸಮಾದ್ ರವರು ಹೇಳುವ ಮಾತು. ಅಂತ ಹೇಳಿದ್ರೆ ಇದು ನಮ್ಗೆ ಗೊತ್ತೇ ಇರಲಿಲ್ಲ, ಇದರ ವಿಚಾರ ನಮ್ಗೆ ಗೊತ್ತೇ ಇರಲಿಲ್ಲ, ಅಲ್ಲಿ ಬಂದು ಮಾಡಿರುವಂಥದ್ದು ಕೂಡ ಗೊತ್ತಾಗ್ಲಿಲ್ಲ. ವಿಡಿಯೋ ಮಾಡೋದ್ರ ಬದಲು ನಮಗೆ ಹೇಳ್ತಾ ಇದ್ರೆ ಅನಂತರ ನಾವೇನಾದರೂ ಕ್ರಮವನ್ನು ತೆಗೆದುಕೊಂಡಿಲ್ಲ ಅಂತ ಹೇಳಿದ್ರೆ ನಂತರ ವೈರಲ್ ಮಾಡಿ ಏನಾದರೂ ಮಾಡ್ಬೋದಿತ್ತು. ಅದಕ್ಕಿಂತ ಮುಂಚೆ ವೈರಲ್ ಮಾಡಿರುವಂಥದ್ದು ಖಂಡಿತವಾಗ್ಲೂ ತಪ್ಪು ಅನ್ನುವಂಥ ವಿಚಾರದಲ್ಲಿ ಒಂದು ವೇಳೆ ನಾವು ತಪ್ಪಿದ್ರೆ ಕ್ಷಮೆಯನ್ನು ಕೂಡ ಕೇಳ್ತೀವಿ. ನಮ್ಮ ಈ ಮುಸ್ಲಿಂ ಸಮುದಾಯದಲ್ಲಿ ಈ ರೀತಿಯಾಗಿ ನಮಾಜ್ ಮಾಡೋಕೆ ಇಲ್ಲ ಅನ್ನುವಂಥ ವಿಚಾರದಲ್ಲೂ ಕೂಡ ಹೇಳಿದರು. ಅಂತ ಹೇಳಿದ್ರೆ ಮಾರ್ಗದಲ್ಲಿ ಎಲ್ಲ ನಮಾಜ್ ಮಾಡುವಂಥದ್ದು ಖಂಡಿತವಾಗ್ಲೂ ತಪ್ಪು. ಅದೇ ರೀತಿ ಮಾರ್ಗದಲ್ಲಿ ಒಂದಷ್ಟು ಕೊಳಕು ನೀರು ಕೂಡ ಹೋಗ್ತಾ ಇರುತ್ತೆ. ಸೊ ಅಲ್ಲಿ ನಮ ನಮಾಜ್ ಮಾಡುವಂಥದ್ದು ತಪ್ಪು. ಮತ್ತೆ ಕೈ ಕಾ ನಮಾಜ್ ಮಾಡಬೇಕಾದ್ರೆ ಕೈಕಾಲು ತೊಳೆದುಕೊಂಡು ಬಂದು ನಮಾಜನ್ನು ಮಾಡಬೇಕು ಅನ್ನುವಂತಹ ವಿಚಾರದಲ್ಲಿ ಸೊ ಇಲ್ಲಿ ಕೈಕಾಲು ತೊಳೆದುಕೊಂಡು ಕೂಡ ಬರೋದಿಲ್ಲ. ಇದು ದೇವರಿಗೆ ಸಲ್ಲುತ್ತಾ ಇಲ್ವಾ ಅನ್ನುವಂತಹ ವಿಚಾರದಲ್ಲೂ ಕೂಡ ಗೊತ್ತಿಲ್ಲ. ಸೊ ಒಂದು ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ ಅಷ್ಟೇ. ಆದರೆ ಮಾರ್ಗದಲ್ಲಿ ಮಾಡುವಂಥದ್ದು ಅಥವಾ ಬೇರೆಯವರಿಗೆ ಅಡಚಣೆ ಉಂಟು ಮಾಡುವಂಥದ್ದು ಅಥವಾ ಬೇರೆಯವರಿಗೆ ತೊಂದರೆ ಕೊಡುವಂಥದ್ದು ಖಂಡಿತವಾಗ್ಲೂ ಮುಸ್ಲಿಂ ಧರ್ಮದಲ್ಲಿ ಇಲ್ಲ. ಇದು ಮಾಡಿರುವಂಥದ್ದು ಯಾರು ಮಾಡಿದ್ದಾರೆ, ಒಂದಷ್ಟು ಜನ ಮಾಡಿದ್ದಾರೆ, ಹತ್ತರಿಂದ ಹನ್ನೆರಡು ಜನ ಮಾಡಿದ್ದಾರೆ, ಖಂಡಿತವಾಗ್ಲೂ ಇದು ತಪ್ಪು ಅಂಥೇಳಿ ಇಲ್ಲಿಯ ಜಾಯಿಂಟ್ ಸೆಕ್ರೆಟರಿ ಆಗಿರುವಂತಹ ಅಬ್ದುಲ್ ಸಮಾದ್ ಕೂಡ ಹೇಳಿದರು. ಸೊ ಹಾಗಾಗಿ ನಾನು ಹೇಳೋದು ಏನು ಅಂತ ಹೇಳಿದ್ರೆ, ಒಂದು ಹತ್ತು ಹದಿನಾಲ್ಕು ಜನ ಇದನ್ನು ಮಾಡ್ತಾರೆ. ಸೊ ಹಾಗಾಗಿ ನಾವು ಇಡೀ ಮುಸ್ಲಿಂ ಸಮುದಾಯವನ್ನೇ ದೂರುವಂಥದ್ದು ತಪ್ಪು. ಸೊ ಕೆಲವೊಂದು ಒಂದಷ್ಟು ಜನ ಮಾತಾಡ್ತಿದ್ರು ಯಾವ ರೀತಿ ಅಂತ ಹೇಳಿದ್ರೆ, ಆ ನಾವು ನಮಾಜ್ ಮಾಡೋದು ತಪ್ಪು ಆದರೆ, ನಮಾಜ್ ಮಾಡೋದು ರೋಡಲ್ಲಿ ನಮಾಜ್ ಮಾಡೋದು ತಪ್ಪು ಆದರೆ ನೀವು ಕೂಡ ಗಣೇಶ ಚತುರ್ಥಿ ಮಾಡ್ತೀರಿ ಅಥವಾ ಬೇರೆ ರೋಡ್ ಪ್ರೊಸೆಷನ್ ಮಾಡ್ತೀರಿ, ರಥ ಬೀದಿಯಲ್ಲಿ ರಥಯಾತ್ರೆ ಎಲ್ಲ ಮಾಡ್ತೀರಿ, ಇದು ಕೂಡ ಮಾಡಬಾರ್ದು ಅಂತೇಳಿ ಕೆಲವು ಜನರು ಮಾತಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಈ ರೀತಿಯಾಗಿ ಮಾತಾಡಬೇಡಿ. ಯಾಕಂತ ಹೇಳಿದ್ರೆ ಇಲ್ಲಿ ಮಾಡಿರುವಂಥದ್ದು ಒಂದು ಹತ್ತರಿಂದ ಹನ್ನೆರಡು ಜನ, ಅವರ ಅವರು ಮಾಡಿದ ತಕ್ಷಣ ಇಡೀ ಮುಸ್ಲಿಂ ಸಮುದಾಯ ಅದನ್ನು ತಪ್ಪು ಮಾಡೋದಿಲ್ಲ. ಅದೇ ರೀತಿ ಯಾರೋ ಒಬ್ರು ಹಿಂದೂ ಮುಖಂಡರು ಅಥವಾ ಹಿಂದೂಗಳು ತಪ್ಪು ಮಾಡಿದ್ದಾರೆ ಅಂತ ಹೇಳಿದ್ರೆ ಇಡೀ ಹಿಂದೂ ಸಮಾಜವನ್ನು ದೂರಕ್ಕೆ ಹೋಗಬೇಡಿ ಅಥವಾ ಹಿಂದೂ ಸಮಾಜ ಆಚರ ಹಿಂದೂ ಸಮಾಜದ ಆಚರಣೆಯನ್ನು ಪ್ರಶ್ನೆ ಮಾಡೋಕೆ ಬರಬೇಡಿ. ಯಾಕಂತ ಹೇಳಿದ್ರೆ ನಮಗೂ ಕೂಡ ಅದರಲ್ಲಿ ಬೇಸರ ಆಗುತ್ತೆ. ಸೊ ಯಾರು ಅದರ ಬಗ್ಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಯಾರು ಅದರ ಬಗ್ಗೆ ಒಂದಷ್ಟು ವಿವಾದವನ್ನು ಹೆಬ್ಬಿಸ್ತಾ ಇದ್ದಾರೆ, ಅವರ ಬಗ್ಗೆನೇ ಮಾತಾಡಿ ಅಂತೇಳಿ ಹೇಳುವಂಥದ್ದು. ಸೊ ವಾದ ವಿವಾದವನ್ನು ಬಿಟ್ಟು ಹಿಂದೂ ಮುಸ್ಲಿಂ ಅನ್ನುವಂಥದ್ದನ್ನು ಬಿಟ್ಟು ಸೌಹಾರ್ದತೆಯಿಂದ ಬದುಕೋದನ್ನು ಕಲಿಯೋಣ ಮತ್ತೆ ಸೌಹಾರ್ದತೆಯನ್ನು ಬೆಳೆಸೋಣ ಅಂತೇಳಿ ಹೇಳ್ತೀನಿ ನಾನು. ಸೊ ಎಲ್ರಿಗೂ ಹೇಳುವಂಥದ್ದಷ್ಟೇ, ಗಣೇಶ ಚತುರ್ಥಿ ಮಾಡ್ತಾರೆ, ಪ್ರೊಸೆಷನ್ ಮಾಡ್ತಾರೆ, ಅದು ತಪ್ಪು ಇದು ತಪ್ಪು ಅಂಥೇಳಿ ಖಂಡಿತವಾಗ್ಲೂ ಯಾರೂ ಕೂಡ ಹೇಳೋಕೆ ಹೋಗಬೇಡಿ. ಅದೇ ಮುಸ್ಲಿಂ ಸಮುದಾಯದವರು ಒಂದು ಎರಡು ಜನ ತಪ್ಪು ಮಾಡಿದರೆ, ಹಿಂದೂಗಳು ಒಂದು ಎರಡು ಜನ ತಪ್ಪು ಮಾಡಿದರೆ ಇಡೀ ಹಿಂದೂ ಸಮಾಜವನ್ನು ದೂರಕ್ಕೆ ಹೋಗಬೇಡಿ. ಯಾರು ತಪ್ಪು ಮಾಡಿದ್ದಾರೆ, ಯಾರು ಆ ಪದವನ್ನು ಬಳಕೆ ಮಾಡಿದ್ದಾರೆ ಅಥವಾ ಯಾರು ಆ ಪ್ರಚೋದನಕಾರಿ ಮಾತನ್ನು ಆಡಿದ್ದಾರೆ ಅವರನ್ನು ಅವರಿಗೆ ಹೇಳಿ, ಇಡೀ ಹಿಂದೂ ಸಮಾಜಕ್ಕೆ ಹೇಳಬೇಡಿ ಅಂತೇಳಿ ಹೇಳ್ತೀನಿ. ಸೊ ಸೌಹಾರ್ದತೆಯಿಂದ ನಾವೆಲ್ಲರೂ ಬದುಕಬೇಕು, ಸೌಹಾರ್ದತೆಯನ್ನು ಕಾಪಾಡಬೇಕು. ಆಗ ಆಗಿದ್ರೆ ಮಾತ್ರ ನಮ್ಮ ದೇಶ ಇನ್ನಷ್ಟು ಸುಂದರವಾಗಿ ಇರೋಕೆ ಸಾಧ್ಯ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ.